ಎಲ್ರಿಗೂ ನಮಸ್ಕಾರ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ನೀವು ಬಂದು ಕುಮಾರವ್ಯಾಸನ ಕರ್ಣ ಅನ್ನುವ ವಿಚಾರದ ಬಗೆಗೆ ಮಾತನಾಡಬೇಕು ಅಂತ ಹೇಳಿ ಕಾಲೇಜಿನ ಕನ್ನಡ ಉಪನ್ಯಾಸಕರು ಮತ್ತು ಮಿತ್ರರು ಆದ ಮಧು ಬಿರಾದಾರ ಅವರು ನನ್ನನ್ನು ಆಹ್ವಾನಿಸಿದಾಗ ಕಾರ್ಯಕ್ರಮಕ್ಕೆ ಬಸವರಾಜ್ ಕಲ್ಗುಡಿ ಸರ್ ಬರ್ತಾರಾ ಅಂತ ನಾನು ಕೇಳಿದೆ. ಹೌದೌದು ಸರ್ ಬರ್ತಾರೆ ಅಂತ ಹೇಳಿದ್ರು ಅವರು. ಅವಾಗ ನಾನು ಆಯಿತು ನಾನು ಬರ್ತೀನಿ ಅಂತ ಹೇಳಿ ಒಪ್ಕೊಂಡೆ. ನನಗೆ ಅವರು ವಿದ್ಯೆ ಕಲಿಸಿದ ಗುರುಗಳು. ನಮ್ಮ ಮೇಷ್ಟ್ರ ಎದುರಿಗೆ ಶಿಷ್ಯರಿಗೆ ಮಾತಾಡೋದು ಯಾವತ್ತೂ ಒಂದು ಸಂತೋಷದ ವಿಚಾರ. ಅದು ಚಾಲೆಂಜಿಂಗ್ ಆದಂಥ ವಿಚಾರವೂ ಹೌದು, ಹಾಗೆಯೇ ನನ್ನ ಮಾತನ್ನು ನಮ್ಮ ಮೇಷ್ಟ್ರು ಕೇಳಲಿ ಅನ್ನೋ ಥರದ್ದು ಒಂದು ಆಸೆ ಇರುತ್ತೆ ಎಲ್ಲ ಶಿಷ್ಯಂದ್ರಿಗೂ. ಹಾಗೆ ನನಗೂ ಕೂಡ ಆ ಥರದ್ದೊಂದು ಆಸೆ ಇವತ್ತು ಕೈಗೂಡಿದೆ ಅಂತ ನಾನು ಭಾವಿಸ್ತೀನಿ. ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಭಕ್ತಿಯ ನೆಲೆ ಅನ್ನುವಾಗ ಎರಡು ಕೇವೇಟ್ಗಳ ಮೂಲಕ ನನ್ನ ಮಾತನ್ನು ಆರಂಭಿಸ್ತೀನಿ. ಒಂದು, ಇವತ್ತಿನ ನನ್ನ ಟಾರ್ಗೆಟ್ ಆಡಿಯನ್ಸ್ ಇಲ್ಲಿರುವ ವಿದ್ಯಾರ್ಥಿಗಳು. ಇವರಿಗೆ BCNನಲ್ಲಿ ವೀರರೈವರ ನೋಯಿಸೆನು ಅಂತ ಹೇಳಿ ಒಂದು ಟೆಕ್ಸ್ಟ್ ಇದೆ, ಅದರ ಸುತ್ತ ಸ್ವಲ್ಪ ಮಾತಾಡಿ ಅಂತ ಮಧು ಬಿರಾದಾರ್ ಅವರು ಒಂದು ಕಂಡೀಷನ್ ಹಾಕಿದ್ದಾರೆ. ಹಾಗಾಗಿ ನಾನು ಅದರ ಸುತ್ತ ಹೆಚ್ಚು ಮಾತನಾಡೋದಕ್ಕೆ ಬಯಸ್ತೀನಿ. ಎರಡನೇದು, ನಾನೊಬ್ಬ ನಾಸ್ತಿಕ. ನಾನು ಭಕ್ತಿಯನ್ನು ನೋಡುವ ದೃಷ್ಟಿ ಸ್ವಲ್ಪ ಭಿನ್ನವಾದದ್ದು. ಈ ಎರಡು ಕೇವಿಯೇಟ್ಗಳ ಮೂಲಕ ನನ್ನ ಮಾತನ್ನು ಆರಂಭಿಸ್ತೇನೆ. ಸ್ನೇಹಿತರೆ, ಮಧ್ಯಕಾಲೀನ ಭಕ್ತಿ ಸಾಹಿತ್ಯ ಅಂದಾಗ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಚನ ಸಾಹಿತ್ಯ, ಕೀರ್ತನ ಸಾಹಿತ್ಯ, ಷಟ್ಪದಿ, ಕಂದ ಇತ್ಯಾದಿ ಛಂದೋಬದ್ಧವಾದಂತಹ ಸಾಹಿತ್ಯ ಕೃತಿಗಳು ಹಾಗೂ ವಿವಿಧ ಬಗೆಯ ಪಾಂಥಿಕತೆಗಳನ್ನು ಪ್ರತಿಪಾದಿಸುವ ಭಕ್ತಿ ಒಂದೇ ಅಲ್ಲ, ವಿವಿಧ ಬಗೆಯ ಜೀವನ ದೃಷ್ಟಿಗಳನ್ನು, ದರ್ಶನಗಳನ್ನು ಪ್ರತಿಪಾದಿಸುವ ಅಪಾರವಾದ ತತ್ವ ಸಾಹಿತ್ಯ ಏನು ಕನ್ನಡದಲ್ಲಿ ಸೃಷ್ಟಿಯಾಗಿದೆ, ಆ ತತ್ವ ಸಾಹಿತ್ಯವನ್ನು ಒಳಗೊಂಡ ಹಾಗೆ ನಾವು ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಭಕ್ತಿಯ ನೆಲೆಗಳನ್ನು ನೋಡಬೇಕಾಗುತ್ತೆ. ಹಾಗೆ ನೋಡಿದ್ರೆ ಆ ಭಕ್ತಿಯ ನೆಲೆ ಒಂದು ಬಗೆಯದ್ದಲ್ಲ, ಅದು ಬಹುತ್ವವನ್ನು ಹೊಂದಿರುವಂತಹ ಒಂದು ನೆಲೆ. ಕೆಲವೊಮ್ಮೆ ನಾವು ಇವುಗಳನ್ನೆಲ್ಲ ಒಟ್ಟಾರೆಯಾಗಿ ಒಂದು ಬ್ಯಾಕ್ಡ್ರಾಪ್ನಲ್ಲಿ ಇಟ್ಕೊಂಡು ನೋಡಿದಾಗ ನಮಗೆ ಒಂದು ಶೈವ ಫಿಲಾಸಫಿ, ಇನ್ನೊಂದು ಕಡೆ ವೈಷ್ಣವ ಫಿಲಾಸಫಿ, ಇವೆರಡರ ನಡುವೆ ಸಮನ್ವಯವನ್ನು ಸಾಧಿಸುವಂತಹ ಭಾಗವತ ಪಂಥ. ಅಂಥ ಒಂದು ಭಾಗವತ ಪಂಥಕ್ಕೆ ಸೇರಿದವನು ಕುಮಾರವ್ಯಾಸ. ಶೈವ ವೈಷ್ಣವ ಸಂಘರ್ಷವನ್ನು ಪ್ರತಿಪಾದಿಸುವ ಹಲವು ಕೃತಿಗಳು ನಮಗೆ ಸಿಗ್ತವೆ. ಈ ಶೈವ ವೈಷ್ಣವ ದರ್ಶನಗಳನ್ನು ಮೀರಿ ಭಾಗವತವನ್ನು ಮೀರಿ ವಿವಿಧ ಬಗೆಯ ತಂತ್ರಪಂಥ ಇರಬಹುದು, ಸಿದ್ಧಪಂಥ ಇರಬಹುದು, ನಾಥಪಂಥ ಇರಬಹುದು, ಸೂಫಿ ಪಂಥ ಇರಬಹುದು, ಬೇರೆ ಬೇರೆ ಅಚಲ ಇರಬಹುದು. ಅಚಲ ಗುರುಮಾರ್ಗ ಅನ್ನೋದು ಒಂದು ಬಹಳ ದೊಡ್ಡ ತಾತ್ವಿಕ ಜೀವನ ಮಾರ್ಗ. ಅದು ಕೇವಲ ತತ್ವ ಅಲ್ಲ, ಅದೊಂದು ಜೀವನ ಮಾರ್ಗ. ನಿಮ್ಮ ಮಕ್ಕಳಿಗೆ ನಿಮ್ಮ ಸುತ್ತನೇ ಇರ್ತಾರೆ ಬೇಕಾದಷ್ಟು ದಾರ್ಶನಿಕರು, ಸಂತರು. ಆದರೆ ಅವರು ನಿಮಗೆ ಢಾಳಾಗಿ ಕಾಣಿಸಲ್ಲ. ಇವತ್ತಿನ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಹಳ ಜೋರಾದಂತಹ ನಮಗೆ ಕಣ್ಣಿಗೆ ರಾಚುವಂತಹ ಬೇರೆ ಬೇರೆ ಮಲ್ಟಿಮೀಡಿಯಾ ಟೆಕ್ಸ್ಟ್ಗಳ ಎದುರುಗಡೆ ಈ ದಾರ್ಶನಿಕ ಪಾಂಥಿಕರು ಎಲ್ಲೋ ಒಂದು ಕಡೆ ಅಲಕ್ಷ್ಯಕ್ಕೆ ಗುರಿಯಾಗಿದ್ದಾರೇನೋ ಅನ್ನುವ ಹಾಗೆ ನಮಗೆ ಭಾವನೆಗೆ ಬರ್ತಾ ಇರುತ್ತೆ. ನಿಮ್ಮ ನಡುವೆನೇ ಇರ್ತಾರೆ ಅವರು. ಭಕ್ತಿ ಅಂತ ಅನ್ನುವುದು ಲೌಕಿಕ ಅಲೌಕಿಕಗಳನ್ನು ಮೀರಿದಂತಹ ನಿತ್ಯ ನಮ್ಮ ಬದುಕು, ನಮ್ಮ ಬದುಕಿನಲ್ಲಿ ನಾವು ಎದುರಿಸುವಂತಹ ಸಮಸ್ಯೆಗಳೇನಿರ್ತವೆ, ತಾಕಲಾಟಗಳೇನಿರ್ತವೆ, ಆ ತಾಕಲಾಟಗಳನ್ನು ಮೀರುವುದಕ್ಕೆ ಬೇಕಾಗುವಂತಹ ಒಂದು ಸಾಧನವಾಗಿ ಅದು ನಮ್ಮ ಜನತೆಯಲ್ಲಿ ಮತ್ತು ಜನ ಸೃಷ್ಟಿಸಿದ ಸಾಹಿತ್ಯದಲ್ಲಿ ಬಳಕೆಯಾಗಿರೋದನ್ನು ಕಾಣ್ತೀವಿ. ಇನ್ನು ಕುಮಾರವ್ಯಾಸನ ಕರ್ಣನ ವಿಚಾರಕ್ಕೆ ಬರುವುದಾದರೆ, ಕುಮಾರವ್ಯಾಸ ಮೊದಲೇನೆ ತನ್ನ ಕೃತಿಯ ಪೀಠಿಕೆಯ ಒಳಗಡೆ ಘೋಷಿಸ್ಕೊಂಡ್ಬಿಡ್ತಾನೆ. ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂದದಿ. ನಾನು ಹೇಳ್ತಾ ಇರೋದು ಕೃಷ್ಣ ಕಥೆ ಅಂತ ಅವನು ಘೋಷಿಸ್ಕೊಂಡೇನೆ ಹೊರಡ್ತಾನೆ. ಕುಮಾರವ್ಯಾಸನ ಗದುಗಿನ ಭಾರತದ ಒಳಗಡೆ ಸಭಾಪರ್ವದಲ್ಲಿ ಮತ್ತು ಕರ್ಣ ಪರ್ವದಲ್ಲಿ ಈ ಎರಡು ಕಡೆ ಕರ್ಣನ ವಿಚಾರ ಬರುತ್ತೆ. ಸಭಾಪರ್ವದಲ್ಲಿ ಯುದ್ಧ ಪೂರ್ವದಲ್ಲಿ ಸಂಧಿಯನ್ನು ಮಾಡುವುದಕ್ಕೆ ಶ್ರೀಕೃಷ್ಣ ದುರ್ಯೋಧನನ ಅರಮನೆಗೆ ಹೋದಾಗ ಸಂಧಿ ವಿಫಲವಾಗ್ತದೆ. ಸಂಧಿ ವಿಫಲವಾಗುವುದನ್ನು ಉದ್ದೇಶವಾಗಿ ಇಟ್ಕೊಂಡೇ ಅವನು ಸಂಧಿ ಮಾಡೋಕೆ ಹೋಗಿರ್ತಾನೆ. ಹೊರಗೆ ಬಂದಾಗ ಭೇದೋಪಾಯವನ್ನು ಬಳಸಿ ಕರ್ಣನನ್ನು ಏನಾದರೂ ಮಾಡಿ ಅಧೀರನನ್ನಾಗಿ ಮಾಡಬೇಕು, ಅವನನ್ನು ಯೂಸ್ಲೆಸ್ ಆಗಿ ಮಾಡಬೇಕು ಯುದ್ಧದಲ್ಲಿ ಅನ್ನುವ ಒಂದು ಉದ್ದೇಶವನ್ನೇ, ತಂತ್ರವನ್ನೇ ಇಟ್ಕೊಂಡು ಅವನನ್ನು ಹೊರಗಡೆ ಕರೆದು ಅವನಿಗೆ ನೀನು ಕುಂತಿಯ ಮಗ ಅನ್ನುವ ಸಂಗತಿಯನ್ನು ತಿಳಿಸ್ತಾನೆ. ನಿಮಗೆ BCA ಮಕ್ಕಳಿಗೆ ಇಟ್ಟಿರುವಂತಹ ವೀರರೈವರ ನೋಯಿಸೆನ್ನುವ ಪಠ್ಯಭಾಗ ಇದೆಯಲ್ಲ, ಈ ಪಠ್ಯಭಾಗದಲ್ಲಿ ಇರುವಂತಹ ಒಂದು ಚಿಕ್ಕ ಪ್ರಸಂಗ ಇದು, ಸಭಾಪರ್ವದ ಪ್ರಸಂಗ. ಇಲ್ಲಿ ಭೇದದೊಳು ಕುರುಕುಲವ ಕೊಂದನು ಅನ್ನುವ ಒಂದು ಮಾತು ಮೊದಲನೆಯ ಪದ್ಯದಲ್ಲೇ ಬರ್ತದೆ. ನಿಮ್ಗೆ ಇಟ್ಟಿರೋ ಟೆಕ್ಸ್ಟಲ್ಲಿ BCA ಮಕ್ಕಳಿಗೆ 12ನೇ ಪದ್ಯದಲ್ಲಿ ಭೇದದೊಳು ಒಕ್ಕಿರಿದನೋ ಮಧುಸೂದನನು ಅನ್ನುವ ಮಾತು ಬರ್ತದೆ. ಹಾಗೆಯೇ 11ನೇ ಪದ್ಯದಲ್ಲಿ ತನ್ನ ಜನನವನರುಹಿ ಕೊಂದನು ಶ್ರೀಕೃಷ್ಣ ಅನ್ನುವ ಮಾತು ಬರ್ತದೆ. ಮೊದಲನೇ ಆ ಪಠ್ಯಭಾಗದ ಮೊದಲನೇ ಪದ್ಯದಲ್ಲೇನೆ ಒಲಿದವರ ಜೀವಿಸುವ ಬಗೆ ತಾಂ ಬಲುಹು ಮುರಮಥನಂಗೆ ಮುನಿದೊಡೆ ತಲೆಯ ಬರಹವ ತೊಡೆವನಲ್ಲದೆ ಬಳಿಕ ಸೈರಿಸನು ಅನ್ನುವ ಒಂದು ಘೋಷವಾಕ್ಯವನ್ನು ಆ ಕಥನದ ನಿರೂಪಕ ಮಂಡಿಸ್ತಾನೆ.
ತನಗೆ ಯಾರು ಒಲಿದಿದ್ದಾರೋ ಭಕ್ತರೋ ಅವರನ್ನು ಈತ ಸಂರಕ್ಷಿಸ್ತಾನೆ, ಯಾರು ತನಗೆ ಎದುರು ನಿಲ್ತಾರೋ ಅವರ ಹಣೆ ಬರಹವನ್ನು ಅಳಿಸಿಬಿಡ್ತಾನೆ, ಅವರನ್ನು ಮುಗಿಸಿಬಿಡ್ತಾನೆ. ಅಂತಹ ಶಕ್ತಿ ಇರುವಂತಹ ಒಂದು ದೈವ ವ್ಯಕ್ತಿ ಶ್ರೀಕೃಷ್ಣ. ಸೊ ಇಲ್ಲಿ ನಡೆಯುವ ಪ್ರತಿಯೊಂದು ಶ್ರೀಕೃಷ್ಣನ ಅಣತಿಯಂತೆ ನಡೆಯುತ್ತೆ ಅನ್ನೋ ಥರದ ಒಂದು ನಿರೂಪಣೆ ಈ ಕೃತಿಯ ಒಳಗಡೆ, ಇಡೀ ಕುಮಾರವ್ಯಾಸ ಭಾರತದ ಕೃತಿಯ ಒಳಗಡೆ ಇದೆ. ಹಾಗೆಯೇ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥ ಒಂದು ಬಹಳ ಮುಖ್ಯವಾದಂಥ ಅಂಶ ಏನು ಅಂತಂದರೆ, ಏಕಕಾಲಕ್ಕೆ ಶ್ರೀಕೃಷ್ಣ ಮನುಷ್ಯನೂ ಹೌದು, ಹಾಗೆಯೇ ದೈವವೂ ಹೌದು. ಅದನ್ನು ಸೂಚ್ಯವಾಗಿ ಕಲ್ಗುಡಿ ಸರ್ ಅವಾಗಲೇ ಹೇಳಿದ್ದಾರೆ. ಅವನ ವಿರಾಟ್ ದರ್ಶನದ ಮಾತನಾಡುವಾಗ ಅವ್ರು ಹೇಳಿದ್ದಾರೆ, ಅವನು ಏಕಕಾಲಕ್ಕೆ ಮಾನವ ಪಾತ್ರವೂ ಹೌದು, ಹಾಗೆಯೇ ಅವನು ಮುರಾರಿ, ಮುರಹರ, ವಿಷ್ಣುವಿನ ಅಪರಾವತಾರ, ದೈವರೂಪಿ ಹೌದು ಅಂತ. ಯಾವಾಗ ನಾವು ಒಂದು ಕಥನದ ಪಾತ್ರವನ್ನು ಅಥವಾ ನಮ್ಮ ಚರಿತ್ರೆ ಪುರಾಣದ ಒಬ್ಬ ವ್ಯಕ್ತಿಯನ್ನು ದೈವೀಕರಿಸ್ತೀವೋ, ಅವತಾರ ಪುರುಷನನ್ನಾಗಿ ನಾವು ಭಾವಿಸ್ತೀವೋ, ಪ್ರತಿಪಾದಿಸ್ತೀವೋ, ಆ ಕೂಡಲೇ ಆ ಇಡೀ ಒಂದು ಕಥನದ ಸೂತ್ರಧಾರನನ್ನಾಗಿ ಅವನನ್ನು ನಾವು ಬೆಳೆಸ್ಬಿಡ್ತೀವಿ. ಹಾಗಾಗಿಯೇ ಮಹಾಭಾರತ ಬಹುನಾಯಕ ಕಥನ ಆದರೂ ಅದು ಕೃಷ್ಣನನ್ನೇ ನಾಯಕನನ್ನಾಗಿ ಭಾವಿಸಿದ ಕಥನವಾಗಿ ಕುಮಾರವ್ಯಾಸನ ಒಳಗಡೆ ಪರಿಣಮಿಸುತ್ತೆ. ನಮ್ಮಲ್ಲಿ ಭಕ್ತಿ ಅಂತನ್ನುವುದು ಒಂದು ಪ್ರತಿರೋಧದ ಶಕ್ತಿ ಹೇಗೋ ಹಾಗೆಯೇ ಅದೊಂದು ಆರಾಧಕವಾದಂತಹ ಒಂದು ಭಾವ. ಅಂಥ ಒಂದು ಆರಾಧಕ ಭಾವ ಈ ಕೃತಿಯ ಎಲ್ಲ ಕಡೆ ಶ್ರೀಕೃಷ್ಣನಿಗೆ ಹತ್ಕೊಂಡಿರೋದನ್ನು ನಾವು ನೋಡ್ತೀವಿ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಮೂರು ನಾಲ್ಕು ಬಹಳ ಮುಖ್ಯವಾದಂತಹ ವಿಚಾರಗಳು. ಒಂದು, ಭೇದವನ್ನು, ಅಂದರೆ ಒಗ್ಗಟ್ಟನ್ನು ಸಹಮತವನ್ನು ಒಡೆಯುವ ಮೂಲಕ ಭೇದವನ್ನು ಸೃಷ್ಟಿಸಿ ವೈರಿಯನ್ನು ಗೆಲ್ಲುವ ಯುದ್ಧತಂತ್ರವನ್ನು ಬಳಸುವುದು, ಅದು ಭೇದತಂತ್ರ. ನಿಮ್ಮ ಪಠ್ಯದಲ್ಲಿರೋದು ಬಹಳ ಮುಖ್ಯವಾದಂತಹ ಸಂಗತಿ ಅದು. ಕೃಷ್ಣನ ಎದುರಿಗೆ ಈ ಕರ್ಣನ ಸ್ವಾಮಿನಿಷ್ಠೆ ಪರೀಕ್ಷೆಗೆ ಗುರಿಯಾಗ್ತದೆ. ಕರ್ಣನ ಸ್ವಾಮಿನಿಷ್ಠೆ ಅಲ್ಲಾಡುವ ಹಾಗೆ ಕರ್ಣನ ಮನಸ್ಸಿನ ಒಳಗಡೆ ಭೇದವನ್ನು ಶ್ರೀಕೃಷ್ಣ ಬಿತ್ತುತ್ತಾನೆ. ಇಲ್ಲಿ ನಾವು ಕಾಣುವ ಇನ್ನೊಂದು ಬಹಳ ಮುಖ್ಯವಾದಂತಹ ಸಂಗತಿ ಯಾವುದು ಅಂತಂದರೆ ಅದು ಕುಲದ ಪ್ರಶ್ನೆ. ನಿಮಗೆ ಹಲವಾರು ಪದ್ಯಗಳಲ್ಲಿ ನಾನು ಕೆಲವು ಮಾತುಗಳನ್ನು ನಿಮಗೆ ಬೇಕಂತಲೇ ಉಲ್ಲೇಖ ಮಾಡ್ತೀನಿ. ನಿಮಗೆ ಪರೀಕ್ಷೆ ದೃಷ್ಟಿಯಿಂದ ಅದು ಉಪಯೋಗ ಆಗಬಹುದು. ಕೆಲವೊಮ್ಮೆ ಈ ಆಡಿಯನ್ಸು ವಿದ್ಯಾರ್ಥಿಗಳಾಗಿದ್ದಾಗ ವಿದ್ಯಾರ್ಥಿಗಳು ನಮಗೆ ಪರೀಕ್ಷೆಗೆ ಅನುಕೂಲ ಆಗಂಗೆ ಭಾಷಣಕಾರ ಏನಾದ್ರು ಮಾತಾಡ್ತಾರ ಅಂತ ನಿರೀಕ್ಷೆ ಇಟ್ಕೊಂಡು ಬರ್ತಾರೆ. ಹೌದಾ? ಹೌದಾ ಇಲ್ವಾ? ಕೆಲವೊಮ್ಮೆ ಅವ್ರವ್ರ ಕ್ಲಾಸ್ನಲ್ಲಿ ಇರೋದಕ್ಕೆ ಏನಾದರೂ ಸ್ವಲ್ಪ ಹೆಲ್ಪ್ ಸಿಗ್ಬೋದು. ನಿಮ್ಮ ಮೇಷ್ಟ್ರು ಪಾಠ ಮಾಡಿರ್ತಾರೆ ಬಿಡಿ, ನಾವೇ ಮತ್ತೆ ಅದನ್ನು ಬಂದು ಮಾತಾಡೋದು ಅಗತ್ಯವಿಲ್ಲ. ಆದರೂ ಕೆಲವು ಮಾತುಗಳನ್ನು ನಾನು ನಿಮಗೂ ಉಲ್ಲೇಖಿಸಬೇಕು ಈ ಸಂದರ್ಭದಲ್ಲಿ. ಆರಂಭದಲ್ಲಿ ಶ್ರೀಕೃಷ್ಣ ಬಂದಾಗ ಅವನು ಕರ್ಣನ ಜೊತೆ ಹೇಗೆ ವರ್ತಿಸ್ತಾ ಅಂತ ಹೇಳೋದಕ್ಕೆ ಕುಮಾರವ್ಯಾಸ, ಇನತನೂಜನ ಕೂಡೆ ಮೈದುನತನದ ಸರಸವನ್ನೇ ಎಸಗಿ. ಅವನು ಮೈದುನತನದ ಸರಸವನ್ನು ಎಸಗಿದ ಒಂದು ಸಂಬಂಧ ಅಲ್ಲಿ ನಮಗೆ ಪ್ರಸ್ತಾಪ ಆಗತ್ತೆ. ಅದಕ್ಕೆ ಕರ್ಣ ಉತ್ತರ ಕೊಡ್ತಾನೆ. ಬಹಳ ಚೆನ್ನಾಗಿ ಒಂದು ಒಂದು ಸಂಭಾಷಣೆಯ ರೀತಿಯಲ್ಲಿ ಅಲ್ಲಿ ಕಥನ ಬೆಳೀತಾ ಹೋಗುತ್ತೆ. ಕೃಷ್ಣ ಕರ್ಣರ ನಡುವಿನ ಸಂವಾದದ ರೀತಿಯಲ್ಲಿ ಆ ಪ್ರಸಂಗ ಬೆಳೀತಾ ಹೋಗುತ್ತೆ. ನಿಮ್ಮಡಿಗಳೋಳು ಸರಿಸೇವನೆಯೇ ದೇವ ಮುರಾರಿ. ಅವನು ಮೈದುನತನದ ಸರಸವನ್ನು ಎಸಗಿದಾಗ ಇವನು ನಿಮ್ಮಡಿಯೋಳು ಸರಿಸೇವನೆಯೇ ಮುರಾರಿ ಅಂತ ಕೇಳ್ತಾನೆ. ಅಂದರೆ ನನ್ನನ್ನು ನೀವು ಇಷ್ಟು ನಿಮಗೆ ಸರಿಸಮಾನವಾದ ವ್ಯಕ್ತಿಯ ಹಾಗೆ ತೊಡೆಸೋಂಕಿನ ಹತ್ತಿರ ನೀವು ಕೂರಿಸ್ಕೊಳ್ತಾ ಇದ್ದೀರಲ್ಲ ಅಂತ ಅವನು ಆಶ್ಚರ್ಯಪಡ್ತಾನೆ. ಆವಾಗ ಇವನು ಉತ್ತರ ಕೊಡೋದು, ಯಾದವರು ಕೌರವರೊಳಗೆ ಸಂವಾದಿಸುವಡೆ ಅನ್ವಯಕ್ಕೆ ಮೊದಲೆರಡಿಲ್ಲ, ನಿನ್ನ ಆಣೆ ಮೇದಿನೀಪತಿ ನೀನು, ನೀನು ಅಂಗರಾಜ್ಯದ ದೊರೆ. ಹಾಗೆ ನೋಡಿದ್ರೆ ಯಾದವರಿಗೂ ಕೌರವರಿಗೂ ಬಹಳ ದೊಡ್ಡ ವ್ಯತ್ಯಾಸ ಇಲ್ಲ, ನಾವು ಕ್ಷತ್ರಿಯರು ನೀವು ಕ್ಷತ್ರಿಯರು, ಸೊ ನೀನು ನನ್ನ ಸಂಬಂಧಿ ಆಗಬೇಕು ಅನ್ನೋ ಥರದ ಮಾತನ್ನು ಅವನು ಆಡ್ತಾನೆ. ಆದರೂ ಇವನೊಳಗಡೆ ನಾನು ಸೂತಪುತ್ರ ಅನ್ನುವಂತಹ ಒಂದು ಕೀಳರಿಮೆ ಇದೆ. ಅದಕ್ಕೆ ಅವನು ವಂಶವಿಹೀನನನ್ನು ನಿಮ್ಮಡಿಗಳೊಡನೆ ಸಮಾನಿಸುವರೆ ಅಂತ ಮತ್ತೆ ಕೇಳ್ತಾನೆ. ಅದಕ್ಕೆ ಕೃಷ್ಣ ಮಾನನಿಧಿ ಬಾರೈ ಎನ್ನಾಣೆ ಭಾನುವಂಶ ಲಲಾಮ ನೀಂ ರಾಮಂಗೆ ಸರಿಸಮಾನ ಅಂತ ಹೇಳ್ತಾನೆ. ಅಂದರೆ ನೀನು ಭಾನುವಂಶ ಲಲಾಮ, ನೀನು ಭಾನುವಂಶಕ್ಕೆ ರವಿವಂಶಕ್ಕೆ ಸೇರಿದವನು, ನೀನು ರವಿಸೂನು, ನೀನು ಸೂರ್ಯಪುತ್ರ, ನೀನು ಶ್ರೀರಾಮನಿಗೆ ಸಮಾನನಾದವನು. ಇವನು ಶ್ರೀಕೃಷ್ಣ, ನೀನು ಶ್ರೀರಾಮನಿಗೆ ಸಮಾನನಾದವನು ಅನ್ನುವ ಮಾತನ್ನು ಕರ್ಣನಿಗೆ ಅಲ್ಲಿ ಆಡ್ತಾನೆ. ಎಲೆ ದಿವಾಕರ ತನೆಯ ನಿನ್ನ ಕುಲವ ನೀನರಿಯೆಯಲ, ಲಲನೆ ತಾಂ ಪಡೆದ 5 ಮಂತ್ರಗಳೊಳು ಮೊದಲಿಗ ನೀನು. ಕುಂತಿ ತಾನು ಪಡೆದ 5 ಮಂತ್ರಗಳಲ್ಲಿ ಮೊದಲನೆಯ ಪುತ್ರ ನೀನು, ನೀನು ಕುಂತಿ ಮಗ, ನೀನು ಸೂರ್ಯಪುತ್ರ. ಅಂದರೆ ಇಲ್ಲಿ ವಂಶದ ಪ್ರಶ್ನೆ, ಕುಲದ ಪ್ರಶ್ನೆ ಬಹಳ ಮುಖ್ಯವಾಗಿ ಕಾಣ್ತದೆ. ನಾವು ಕರ್ಣನ ಕುರಿತು ಮಾತಾಡುವಾಗೆಲ್ಲ ನಮಗೆ ಪಂಪನ ಕರ್ಣ, ರನ್ನನ ಕರ್ಣ ನಮ್ಮ ಕಣ್ಣೆದುರು ಬರ್ತಾರೆ. ನಮಗೊಂದು ಕಂಪ್ಯಾರಿಸನ್ನು ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಅನಾಯಾಸವಾಗಿ ಒದಗುತ್ತೆ. ಹಾಗೆ ಒದಗುವಾಗ ಪಂಪನಲ್ಲಿ ಬಹಳ ಪ್ರಖರವಾಗಿ ಕುಲಂ ಕುಲಮಲ್ತು ಛಲಂ ಕುಲಂ ಅಭಿಮಾನ ಮುಂದೆ ಕುಲಂ, ನಿಮ್ಮ ಕುಲ ನಿಮ್ಮನ್ನು ಮಾರ್ಮಲೆದು ಅಟ್ಟಿ ತಿನ್ನುತ್ತಾ, ಯುದ್ಧರಂಗದಲ್ಲಿ ನಿಮ್ಮ ಕುಲ ಬಂದು ಯುದ್ಧ ಮಾಡುತ್ತಾ ಅನ್ನೋ ಮಾತುಗಳನ್ನು ಕರ್ಣನ ಮೂಲಕ ಪಂಪ ಆಡಿಸ್ತಾನೆ. ಆದರೆ ಇಲ್ಲಿ ಕುಲದ ಕೀಳರಿಮೆಯಲ್ಲಿ ನರಳುವ ಹಾಗೆ ಕರ್ಣ ಚಿತ್ರಿತವಾಗಿದ್ದಾನೆ ಕುಮಾರವ್ಯಾಸನೊಳಗೆ. ಅದನ್ನು ನಿವಾರಿಸುವ ರೀತಿಯಲ್ಲಿ ಕೃಷ್ಣ ಮಾತಾಡ್ತಾನೆ. ಸೊ ಕುಲದ ಪ್ರಶ್ನೆ, ವಂಶದ ಪ್ರಶ್ನೆ, ಸಮಸೇವನೆಯ ಪ್ರಶ್ನೆ, ಸಮಭಾವನೆಯ ಪ್ರಶ್ನೆ ಬಹಳ ಮುಖ್ಯವಾಗಿ ಇಲ್ಲಿ ನಮಗೆ ಎದುರಾಗ್ತದೆ. ಆದರೆ ಈ ಪ್ರಸಂಗ ಸಭಾಪರ್ವದಲ್ಲಿ ಬರುವ ಕೃಷ್ಣ ಕರ್ಣರ ಸಂವಾದದ ಸಂದರ್ಭದಲ್ಲಿ ಪ್ರತಿಪಾದಿತವಾಗುವ ಏ ನೀನು ನಮ್ಮವನೇ ಬಿಡಯ ಅನ್ನುವ ಈ ಭಾವನೆ ಮುಂದೆ ಕರ್ಣ ಪರ್ವದಲ್ಲಿ ಯುದ್ಧ ನಡೆಯುವ ಸಂದರ್ಭದಲ್ಲಿ ಕರ್ಣ ಯಾವಾಗ ತಾನು ಪಟ್ಟವನ್ನು ಕಟ್ಟಿಕೊಂಡು ಅರ್ಜುನನ ವಿರುದ್ಧ ಯುದ್ಧಕ್ಕೆ ನಿಲ್ತಾನೋ ಆವಾಗ ಬರುತ್ತಾ? ನಿಮ್ಗೆ ಅದು ಟೆಕ್ಸ್ಟಲ್ಲಿ ಇಲ್ಲ, ಆದರೂ ನಾನು ಸುಮ್ಮನೆ ಕಂಪ್ಯಾರಿಟಿವ್ ಆಗಿ ಹೇಳ್ತೀನಿ. ಬರುತ್ತಾ ಅಂದರೆ ಬರೋದಿಲ್ಲ. ಅಲ್ಲಿ ಕೃಷ್ಣ ಎಷ್ಟು ಕಠಿಣವಾಗಿ ಮಾತಾಡ್ತಾನೆ ಅಂದರೆ ನಮಗೆ ಆಶ್ಚರ್ಯ ಆಗುತ್ತೆ, ತುಂಬ ಆಶ್ಚರ್ಯ ಆಗುತ್ತೆ. ಇಲ್ಲಿ ಈ ರೀತಿ ಮಾತಾಡಿದಂತಹ ಕೃಷ್ಣ ಮುಂದೆ ನಿಮಗೆ ಕಥೆ ಗೊತ್ತಿರುತ್ತೆ, ಈ ಕುರುಕ್ಷೇತ್ರ ಗಿರಿಕ್ಷೇತ್ರ ನಾಟಕ ಎಲ್ಲ ಚೆನ್ನಾಗಿ ನೀವು ನೋಡಿರ್ತೀರಿ, ಹಲವಾರು ಮಂದಿ ನೋಡಿರಬಹುದು. ಮಹಾಭಾರತದ ಕಥೆ ಅಂತೂ ನಮಗೆ ಹೆಚ್ಚು ಕಡಿಮೆ ಗೊತ್ತಿರುವಂಥದ್ದೇ.
ಕರ್ಣ ಮತ್ತು ಅರ್ಜುನ ಯುದ್ಧ ಮಾಡುವ ಸಂದರ್ಭದಲ್ಲಿ ಅರ್ಜುನನಿಗೆ ಒಳಗಡೆ ಒಂದು ರೀತಿಯ ಸೋದರ ಭಾವ ಮೂಡುತ್ತೆ. ಕರ್ಣನ ಮೇಲೆ ಬಾಣ ಹೂಡೋದಕ್ಕೆ ಅವನು ಹಿಂದೆಗಿತಾನೆ, ಹಿಂಜರಿತಾನೆ. ಇವನು ಯಾರು? ಅಲ್ಲಿ ಕರ್ಣಪರ್ವದಲ್ಲಿ 23ನೇ ಪದ್ಯದಿಂದ 29ನೇ ಪದ್ಯದವರೆಗೆ ಸುಮಾರು 7 ಪದ್ಯ, 7 ಷಟ್ಪದಿಗಳಲ್ಲಿ ಕರ್ಣ ಯಾರು ನನಗೆ ಹೇಳು, ಕರ್ಣ ಯಾರು ನನಗೆ ತಿಳಿಸು, ಇವನನ್ನು ನೋಡಿದ್ರೆ ನನಗೆ ಯಾಕೆ ಸೋದರ ಭಾವನೆ ಮೂಡ್ತಾ ಇದೆ ಈ ಯುದ್ಧರಂಗದಲ್ಲಿ, ಇವನು ಯಾರು ನನಗೆ ಹೇಳು ಅಂತ ಪದೇ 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 ಅರ್ಜುನ ಶ್ರೀಕೃಷ್ಣನನ್ನು ಕೇಳ್ತಾನೆ. ಅದಕ್ಕೆ ಶ್ರೀಕೃಷ್ಣ ಕೊಡುವ ಉತ್ತರ ಏನು ಅಂತಂದರೆ, ಕರ್ಣ ಸೂತಪುತ್ರ. ಇಲ್ಲಿ ಸಭಾಪರ್ವದಲ್ಲಿ ಸಂಧಿ ಮಾಡ್ಕೊಳ್ಳೋಕೆ ಹೋದಾಗ ಕೃಷ್ಣ ಕರ್ಣನಿಗೆ, ನೀನು ನನ್ನ ಮೈದುನ ಸಮಾನ, ನೀನು ನಮ್ಮ ಸಂಬಂಧಿ, ನೀನು ಇನಸೂನು, ನೀನು ಸೂರ್ಯನ ಮಗ, ನೀನು ಕುಂತಿ ಮಗ, ಅಯ್ಯೋ ನಿನಗೆ ಗೊತ್ತಿಲ್ವಾ ಅಂತೆಲ್ಲ ಹೇಳಿ ನಿನ್ನ ಐವರನ್ನು ನಾನು ಯಾವತ್ತೂ ನೋಯಿಸುವುದಿಲ್ಲ ಅನ್ನುವ ವಾಗ್ದಾನವನ್ನು ಪಡೆದು ಬಂದಂತಹ ಕೃಷ್ಣ ಇಲ್ಲಿ ಯುದ್ಧರಂಗದಲ್ಲಿ ಅರ್ಜುನ ಬಹಳ ಹಿಂಜರಿಕೆಯಿಂದ, ಇವನು ಯಾರು, ಇವನು ನೋಡಿದ್ರೆ ನನಗೆ ಈ ಥರದ್ದೇನೋ ಒಂದು ಭಾವನೆ ಬರ್ತಾ ಇದೆಯಲ್ಲ, ನನ್ನ ಸಂಬಂಧಿ, ನನ್ನ ಬಂಧು, ನನ್ನ ಸೋದರ ಅನ್ನುವ ಭಾವನೆ ಬರ್ತಾ ಇದೆಯಲ್ಲ ಅಂದಾಗ, ಅವನು ಸೂತಪುತ್ರ, ಎಲೆ ಧನಂಜಯ ನೀನು ಹಿಮಕರ ಕುಲದ ಸುಕುಮಾರನು, ಲೋಕದ ಕುಲವಿಹೀನನು ಕರ್ಣನಿವ ನಿನಗೆಂತೂ ಸರಿಯಹನು. ಇದು ಕೃಷ್ಣ ಹೇಳುವ ಮಾತು. ಹೀನ ಕುಲದವನು ಇವನು, ನಿನಗೆ ಹೆಂಗಯ್ಯ ಸಮಾನ ಆಗ್ತಾನೆ, ಹೊಡಿಬಾಣ. ಅದಕ್ಕೆ ಮುಂಚೆ ಕರ್ಣ ಅರ್ಜುನನಿಗೆ, ನೋಡಯ್ಯ, ನೀನು ಶಾಸ್ತ್ರ ಬಲ್ಲವನು, ಶಸ್ತ್ರವಿದ್ಯೆ ಬಲ್ಲವನು, ಯುದ್ಧರಂಗದಲ್ಲಿ ರಥವಿಹೀನನಾದವನ ಎದುರು ನೀನು ಬಾಣಪ್ರಯೋಗ ಮಾಡುವ ಹಾಗಿಲ್ಲ, ನಿಶಸ್ತ್ರನಾದವನ ಎದುರು ನೀನು ಬಾಣಪ್ರಯೋಗ ಮಾಡುವ ಹಾಗಿಲ್ಲ. ಜನರ ರಕ್ತದ ಕೋಡಿಯಲ್ಲಿ ರಥದ ಚಕ್ರ ಸಿಕ್ಕಾಕೊಂಡಾಗ ಅವನು ಆ ಚಕ್ರವನ್ನು ಎತ್ತುವುದಕ್ಕೆ ತನ್ನ ಶಸ್ತ್ರಗಳನ್ನು ಕೆಳಗಿಟ್ಟು ಅವನು ಶಸ್ತ್ರವಿಹೀನನಾಗಿ ಕೈಕೊಟ್ಟು ಆ ಚಕ್ರವನ್ನು ಎತ್ತುತ್ತಾ ಇರುವಾಗ, ನಾನು ಶಸ್ತ್ರ ಹಿಡಿದಿಲ್ಲದೆ ಇರುವಾಗ ನೀನು ಹೆಂಗಯ್ಯ ನನ್ನ ಮೇಲೆ ಬಾಣ ಬಿಡ್ತೀಯಾ ಅರ್ಜುನ, ನಿನಗೆ ಈ ಎಲ್ಲ ಯುದ್ಧ ನಿಯಮಗಳು ಗೊತ್ತಿಲ್ವೇ ಅಂತ ಮಾತನ್ನು ಅವನು ಆಡಿದರೂ ಶ್ರೀಕೃಷ್ಣ ಅವನಿಗೆ ನೀನು ಈಗಲೇ ಅವನನ್ನು ಕೊಲ್ಲು ಅಂತ ಹೇಳ್ತಾನೆ. ಅಲ್ಲದೆ ಅವನ ಜಾತಿಯನ್ನು ಕುರಿತಲ್ಲಿ ಮಾತಾಡ್ತಾನೆ. ಅಷ್ಟೇ ಅಲ್ಲ, ದ್ರೌಪದಿಯ ವಸ್ತ್ರಾಪಹರಣ ಸಂದರ್ಭದಲ್ಲಿ ಸಹಕರಿಸಿದವನು ಕರ್ಣ, ನಿನ್ನ ಮಗ ಅಭಿಮನ್ಯುವನ್ನು ಯುದ್ಧದಲ್ಲಿ ಕೊಂದವನು ಕರ್ಣ, ನಿನ್ನ ಪರಮವೈರಿ ದುರ್ಯೋಧನನಿಗೆ ನಿತ್ಯ ಸ್ನೇಹ ವಿಶ್ವಾಸದಿಂದ ಇರುವವನು ಕರ್ಣ, ನಿನ್ನ ಸೋದರ ಅಂತ ಅಪ್ಪಿ ತಪ್ಪಿಯೂ ಕೃಷ್ಣ ಹೇಳೋದಿಲ್ಲ ಅರ್ಜುನನಿಗೆ. ಪಾಂಡವರಿಗೆ ಮುಳ್ಳಾಗಿ ಬದುಕಿದವನು ಅವನನ್ನು ನೀನು ಸಂಹಾರ ಮಾಡು ಅನ್ನೋ ಥರದ ಮಾತನ್ನು ಶ್ರೀಕೃಷ್ಣ ಆಡ್ತಾನೆ. ಟೋಟಲ್ ಕಾಂಟ್ರಾಸ್ಟ್, ತದ್ವಿರುದ್ಧವಾದಂತಹ ವರ್ತನೆಗಳು, ವ್ಯಕ್ತಿತ್ವಗಳು ಶ್ರೀಕೃಷ್ಣನಲ್ಲಿ ಅಲ್ಲಿ ಪ್ರಸ್ತಾಪವಾಗ್ತವೆ. ಆ ವ್ಯಕ್ತಿತ್ವವನ್ನು ಕುಮಾರವ್ಯಾಸ ಯುದ್ಧ ತಂತ್ರಗಾರಿಕೆಯ ವ್ಯಕ್ತಿತ್ವವನ್ನಾಗಿ ನಿರ್ಮಿಸ್ತಾನೆ.
ಸ್ನೇಹಿತರೆ, ಮುಂದೆ ಕರ್ಣ ಸಾಯ್ತಾನೆ. ಕರ್ಣ ಸಾಯುವಾಗ ಕರ್ಣನು ಸೂರ್ಯನೆಂಬ ಕರ್ಣನು ಏಕಕಾಲಕ್ಕೆ ಅಸ್ತಮಿಸಿದರು ಅಂತ ಕುಮಾರವ್ಯಾಸ ಬರೀತಾನೆ. ಅಂದರೆ ಸೂರ್ಯನಿಗೆ ಕರ್ಣನನ್ನು ಸಮೀಕರಿಸ್ತಾನೆ. ರನ್ನನ ಕುರುಕುಲಾರ್ಕನು ಅರ್ಕನು ಅಸ್ತಮೇದಿದರನ್ನುವ ಮಾತು ಅಲ್ಲಿ ನಮಗೆ ನೆನಪಿಗೆ ಬರ್ತದೆ. ಅಂದರೆ ರನ್ನನನ್ನು ಚೆನ್ನಾಗಿ ಕುಮಾರವ್ಯಾಸ ಓದ್ಕೊಂಡಿದ್ದಾನೆ ಅನ್ನೋದು ಗೊತ್ತಾಗುತ್ತೆ ನಮಗೆ ಆ ನಿರೂಪಣೆಯನ್ನೆಲ್ಲ ಓದುವಾಗ. ಅಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ಒಂದು ಸಂಗತಿ ಏನು ಅಂತಂದರೆ, ಕರ್ಣನಿಗೆ ಅರ್ಜುನ ಬಾಣಪ್ರಯೋಗ ಮಾಡ್ತಾನೆ, ಕರ್ಣನ ಎದೆಗೆ ಗುರಿ ಇಟ್ಟು ಹೊಡಿತಾನೆ. ಕರ್ಣನ ಎದೆಗೆ ಗುರಿ ಇಟ್ಟು ಹೊಡೆಯುವಾಗ ಕರ್ಣ ಸಾಯುವ ಸಂದರ್ಭದಲ್ಲಿ ಶ್ರೀಕೃಷ್ಣ ಅವನಿಗೆ ದರ್ಶನವನ್ನು ಕೊಡ್ತಾನೆ. ಅವನು ದೈವ ದರ್ಶನವನ್ನು ಕೊಡ್ತಾನೆ, ಒಬ್ಬ ಸಾರಥಿಯಾಗಿ ಅಲ್ಲ. ಯುದ್ಧರಂಗದಲ್ಲಿ ಕೃಷ್ಣ ದೈವವಾಗಿ ಅವನ ಸಾವಿನ ಸಂದರ್ಭದಲ್ಲಿ ದರ್ಶನವನ್ನು ಕೊಡ್ತಾನೆ. ಆವಾಗ ಕುಮಾರವ್ಯಾಸ ಒಂದು ಪದ್ಯ ಬರೀತಾನೆ. ಏನು ಬರೀತಾನೆ ಅಲ್ಲಿ ಅಂತಂದರೆ, ಸಾಯುವ ವೇಳೆಯಲ್ಲಿ ದೈವ ದರ್ಶನವಾಗುವುದು ಮಹಾಪುಣ್ಯ, ನೀನು ನನಗೆ ದರ್ಶನವನ್ನು ಕೊಟ್ಟೆಯಲ್ಲ, ನಾನು ಧನ್ಯನಾದೆ ಕರ್ಣನೇ, ನಾನು ಧನ್ಯನಾದೆ ಅಂತಾನೆ. ನಂದೊಂದು ಪ್ರಶ್ನೆ ಏನಪ್ಪ ಅಂದರೆ, ಸಂಧಿ ಮುರಿಯೋದಕ್ಕಂತಾನೇ ಸಂಧಿ ಮಾಡೋದಕ್ಕೆ ಬಂದಿರುವ ಶ್ರೀಕೃಷ್ಣ ಕರ್ಣನನ್ನು ಮಾತಾಡಿಸುವಾಗ ಮೈದುನತನದ ಸರಸವನ್ನು ಎಸಗುವವನು ಕರ್ಣನ ಜೊತೆ ಮಾತಾಡುವಾಗ ಅವನು ವೈರಿ ಪಕ್ಷದ ಒಬ್ಬ ಸಂಧಿ ವಿಗ್ರಹಿ ಅಷ್ಟೇ. ಅಲ್ಲಿ ಕರ್ಣ ಶ್ರೀಕೃಷ್ಣನನ್ನ ದೇವ ಮುರಾರಿ ಅಂತ ಅಡ್ರೆಸ್ ಮಾಡ್ತಾನೆ. ಇಲ್ಲಿ ಸಾಯುವ ಸಂದರ್ಭದಲ್ಲಿ ನಿನ್ನ ದರ್ಶನದಿಂದ ನಾನು ಧನ್ಯನಾದೆ ಅಂತ ಮಾತಾಡ್ತಾನೆ. ಅಲ್ರಿ, ಯಾರಾದರೂ ಯುದ್ಧರಂಗದಲ್ಲಿ ಸಾಯುವ ವ್ಯಕ್ತಿ ನಿನ್ನ ದರ್ಶನದಿಂದ ನಾನು ಧನ್ಯನಾದೆ ಅಂತ ಹೇಳ್ತಾನ? ಈ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತೆ. ಯಾರಾದರೂ ಒಬ್ಬ ನಿಮ್ಮ ಎದುರುಗಡೆ ಬಂದು ಸಂಧಿ ಮಾಡೋದಕ್ಕೆ ಬಂದಾಗ ನೀನು ನಮ್ಮ ಪಕ್ಷಕ್ಕೆ ಬಂದ್ಬಿಡು ಅಂತ ಕರೆದ್ರೆ ಪಕ್ಷಾಂತರ ಮಾಡೋದು ಬಿಡೋದು ಅವನ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟ ವಿಚಾರ, ಅವನ ನಿಷ್ಠೆಗೆ ಸಂಬಂಧಪಟ್ಟ ವಿಚಾರ. ಆದರೆ ನೀನು ಬಂದ್ಬಿಡು ನಮ್ಮ ಪಕ್ಷಕ್ಕೆ, ಅಲ್ಲಿ ಬಿಟ್ಬಿಡು ನೀನು ಅಂತ ಅಂದಾಗ, ಅಯ್ಯೋ ನೀನು ದೇವರು, ಅಯ್ಯೋ ನಿಮ್ಮಂಥ ದೊಡ್ಡವರು, ಈ ಥರ ಮಾತಾಡೋದುಂಟಾ? ಅಂದ್ರೇನು ಅಂದರೆ ಅದರರ್ಥ, ಕುಮಾರವ್ಯಾಸನಿಗೆ ಶ್ರೀಕೃಷ್ಣ ನಿತ್ಯವೂ ಮೈದುಂಬಿರ್ತಾನೆ, ದೈವವಾಗಿ ಮೈದುಂಬಿರ್ತಾನೆ. ಆತ ಶ್ರೀಕೃಷ್ಣ ಭಕ್ತ. ಎಂಥ ಪ್ರಸಂಗದಲ್ಲಿಯೂ ಶ್ರೀಕೃಷ್ಣನನ್ನು ದೈವವಾಗಿ ಪ್ರತಿಷ್ಠಾಪಿಸುವುದು ಕುಮಾರವ್ಯಾಸನ ಒಂದು ಬಹಳ ಮುಖ್ಯವಾದಂತಹ ಕಾವ್ಯೋದ್ದೇಶ. ಆ ಉದ್ದೇಶ ಪ್ರತಿ ಸಂದರ್ಭದಲ್ಲಿಯೂ, ಕರ್ಣನ ಸಂಧಾನದ ಸಂದರ್ಭದಲ್ಲಿಯೂ, ಭೇದದ ಸಂದರ್ಭದಲ್ಲಿಯೂ, ಸಾವಿನ ಸಂದರ್ಭದಲ್ಲಿಯೂ ಮತ್ತೆ ಮತ್ತೆ ನಮಗೆ ಕಾವ್ಯದ ಒಳಗಡೆ ಪ್ರಕಟ ಆಗುತ್ತೆ. ಒಂದು ಸಾಮಾಜಿಕವಾದಂತಹ ಆಚಾರ, ಮೌಲ್ಯ, ಕೆಲವೊಮ್ಮೆ ಅದನ್ನು ನಂಬಿದಂತಹ ವ್ಯಕ್ತಿಗಳ ಭಾವನೆ, ಅವು ಹೇಗೆ ಕಥನದ ಒಳಗಡೆ ಪ್ರವೇಶ ಪಡಿತವೆ ಅನ್ನುವುದು ನಮಗೆ ಅಲ್ಲಿ ಕಾಣ್ತಾ ಹೋಗುತ್ತೆ. ಇಡೀ ಕರ್ಣ ಕಥನವನ್ನು ಮಹಾಭಾರತದ ಹಿನ್ನೆಲೆಯಲ್ಲಿ ಸಾವಿರಾರು ವರ್ಷಗಳಲ್ಲಿ ಅದು ಬೇರೆ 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 ಲೇಖಕರಲ್ಲಿ ಹೇಗೆ ಪ್ರಕಟವಾಗಿದೆ ಅನ್ನುವುದನ್ನು ಗಮನಿಸಿದರೆ, ಅದರಲ್ಲೂ ವಿಶೇಷವಾಗಿ ಕುಲಕಥನದ ಹಿನ್ನೆಲೆಯಲ್ಲಿ ಗಮನಿಸಿದರೆ, ನಾನು ಇದಕ್ಕೆ ಈ ಕುಲಕಥನದ ಹಿನ್ನೆಲೆಯಲ್ಲಿ ಒಂದು ಪ್ರಸಂಗವನ್ನು ನಿಮಗೆ ಹೇಳಬೇಕು ಕಂಪ್ಯಾರಿಟಿವ್ ಆಗಿ. ಅದೇನು ಅಂತಂದರೆ, ದ್ರುಪದ ರಾಜ ಮತ್ತು ಈ ಇವರು ಯಾರು ದ್ರೋಣ ಇವರ ಸಂಭಾಷಣೆ ನಡೆಯುವಾಗ ನಿಮ್ಗೆ ಅದು ಕತೆ ಗೊತ್ತಿಲ್ಲದೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ದ್ರುಪದ ಮತ್ತು ದ್ರೋಣ ಇಬ್ಬರೂ ಸಹಪಾಠಿಗಳಾಗಿರ್ತಾರೆ. ದ್ರೋಣ ಬಹಳ ಬಡತನದಲ್ಲಿರ್ತಾನೆ. ದ್ರುಪದನ ಆಸ್ಥಾನಕ್ಕೆ ಹೋದಾಗ ನೀನು ಯಾರು ಅನ್ನೋ ಥರ ಅವನು ಕೇಳ್ತಾನೆ. ಸಹಪಾಠಿಗಳಾಗಿದ್ದರು ಕೂಡ ನೀನು ಯಾರು ಅನ್ನೋ ಥರ ಅವನು ಕೇಳ್ತಾನೆ. ಆವಾಗ ನಾನು ದ್ರೋಣ, ನಿನ್ನ ಸಹಪಾಠಿ, ನಿನ್ಗೆ ಗೊತ್ತಿಲ್ವಾ, ಮರ್ತೋಗಿದ್ಯಾ, ಏ ನೀನು ಯಾವ ಬಡ ಬ್ರಾಹ್ಮಣ ಗೊತ್ತಿಲ್ಲ, ಹೋಗೆ ತೊಲಗಾಚೆ ಅನ್ನೋ ಥರ ಅವನು ದುರಹಂಕಾರದಿಂದ ದೊರೆ ದ್ರುಪದ ಮಾತಾಡ್ತಾನೆ. ಆವಾಗ ಇವನು ಕುರುಪಾಂಡವರ ಹತ್ತಿರ ಬಂದು ಆಚಾರ್ಯನಾಗಿ, ಕೋಲಗುರುವಾಗಿ, ಬಿಲ್ವಿದ್ಯಾ ಗುರುವಾಗಿ ಸೇರಿಕೊಂಡು ಕುರುಪಾಂಡವರಿಗೆ ವಿದ್ಯೆಯನ್ನು ಕಲಿಸಿ ಆನಂತರದಲ್ಲಿ ಅರ್ಜುನನನ್ನು ಅದ್ವಿತೀಯನಾದ ಬಿಲ್ಗಾರನನ್ನಾಗಿ ಮಾಡಿ ಅವನನ್ನು ದ್ರುಪದ ರಾಜನ ಹತ್ತಿರ ಯುದ್ಧಕ್ಕೆ ಕಳಿಸಿ ಅವನನ್ನು ಹಿಡಿತರಿಸಿ ಇವನು ಮಂಚದ ಕಾಲಿಗೆ ಕಟ್ಟಿಸಿಕೊಳ್ತಾನೆ. ಇಲ್ಲಿ ದ್ರೋಣನ ಕುಲವನ್ನು ನಾವು ಗಮನಿಸಬೇಕು. ಕಥನ ಹೇಗೆ ಡೆವಲಪ್ ಆಗುತ್ತೆ? ಒಬ್ಬ ಕ್ಷತ್ರಿಯ ಇವನ ಮಂಚದ ಕಾಲಿಗೆ ಕಟ್ಟಲ್ಪಡ್ತಾನೆ, ದ್ರೋಣನ ಮಂಚದ ಕಾಲಿಗೆ ಕಟ್ಟಲ್ಪಡ್ತಾನೆ. ಆದರೆ ಶಂಭೂಕನ ಪ್ರಸಂಗದಲ್ಲಿ ನಮ್ಮ ಕಥನಗಳಲ್ಲಿ, ದ್ರೋಣನ ಪ್ರಸಂಗದಲ್ಲಿ ನಮ್ಮ ಕಥನಗಳಲ್ಲಿ, ಏಕಲವ್ಯನ ಪ್ರಸಂಗದಲ್ಲಿ ನಮ್ಮ ಕಥನಗಳಲ್ಲಿ ಅವರಲ್ಲಿ ಆ ಥರದ ಒಂದು ಬೆಳವಣಿಗೆಯನ್ನು ನಾವು ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಕಂಪ್ಯಾರಿಟಿವ್ ಆಗಿ ಎಲ್ಲ ಪಾತ್ರಗಳನ್ನು ನಮ್ಮ ಕಥನಗಳಲ್ಲಿ ಹೇಗೆ ಅವು ಡಿಪಿಕ್ಟ್ ಆಗಿದ್ದಾವೆ, ಚಿತ್ರಿಸಲ್ಪಟ್ಟಿದ್ದಾವೆ ಅನ್ನೋದನ್ನು ನೋಡಿದ್ರೆ ನಮಗೆ ಅವು ಕಾಣೋದಿಲ್ಲ. ಕರ್ಣನನ್ನು ಪರಶುರಾಮ ನಡೆಸ್ಕೊಂಡಂತಹ ರೀತಿ ಇದೆಯಲ್ಲ, ಪರಶುರಾಮ ನೀನು ಕಲ್ತು ಇದೆಯಲ್ಲ, ಮರ್ತೋಗ್ಲಿ, ನೀನು ಪ್ರಯೋಗ ಮಾಡೋ ಸಂದರ್ಭದಲ್ಲಿ ಅಂತ ಶಾಪ ಕೊಡ್ತಾನೆ. ಯಾಕೆ ಶಾಪ ಕೊಡ್ತಾನೆ ಅಂತಂದರೆ, ನೀನು ಕ್ಷತ್ರಿಯ ಅಲ್ಲ, ನೀನು ಸುಳ್ಳು ಹೇಳಿ ನನ್ನ ಹತ್ರ ವಿದ್ಯೆ ಕಲ್ತಿದ್ಯಾ. ಕೆಲವು ವಿದ್ಯೆಗಳನ್ನು ಕೆಲವು ಜಾತಿಯಲ್ಲಿ ಹುಟ್ಟಿದವರು ಕಲಿಯೋದಕ್ಕೆ ನಿಷೇಧಗಳಿತ್ತು ಅನ್ನುವುದಕ್ಕೆ ಈ ಕರ್ಣನ ಪ್ರಸಂಗನೇ ಸಾಕ್ಷಿ, ಏಕಲವ್ಯನ ಪ್ರಸಂಗನೇ ಸಾಕ್ಷಿ, ಶಂಭೂಕನ ಪ್ರಸಂಗನೇ ಸಾಕ್ಷಿ. ನಮ್ಮ ಪ್ರಾಚೀನ ಸಾಹಿತ್ಯ, ಮಧ್ಯಕಾಲೀನ ಸಾಹಿತ್ಯ ಎಲ್ಲ ಕಡೆಯೂ ಕೂಡ ಈ ಥರದ ಕಥನಗಳಲ್ಲಿ ಒಂದು ಕುಲದ ರಾಜಕಾರಣ ಬಹಳ ಜೋರಾಗಿ ಇರೋದನ್ನು ನಾವು ಕಾಣಬಹುದು ಅಂತ. ಕೃಷ್ಣ ದ್ರುಪದ ಸಂವಾದದ ಸಂದರ್ಭದಲ್ಲಿ ಇರಬಹುದು, ಪರಶುರಾಮ ಕರ್ಣನಿಗೆ ಶಾಪ ನೀಡುವಂತಹ ಸಂದರ್ಭದಲ್ಲಿ ಇರಬಹುದು, ದ್ರೋಣ ಮತ್ತು ಕೃಪಾ ಇವರು ಕುರುಪಾಂಡವರಿಗೆ ವಿದ್ಯೆ ಕಲಿಸೋದು ಮತ್ತು ಏಕಲವ್ಯನಿಗೆ ವಿದ್ಯೆ ನಿರಾಕರಿಸುವುದು ಈ ಸಂದರ್ಭದಲ್ಲಿ ಇರಬಹುದು. ಇಲ್ಲೆಲ್ಲ ಆ ಥರದ ಕುಲದ ಕಥನಗಳು, ವಿಧಿ ನಿಷೇಧದ ಕಥನಗಳು ಬಹಳ ಢಾಳಾಗಿ ಇರೋದನ್ನು ನಾವು ಕಾಣ್ತೀವಿ. ಆಧುನಿಕ ಸಂದರ್ಭದಲ್ಲಿ ನಾವು ಅದನ್ನು ದಾಟಿದ್ದೀವಿ. ಸಾಹಿತ್ಯಿಕ ನಿರೂಪಣೆಗಳಲ್ಲೇ ನಾವು ಅದನ್ನು ಬೇಕಾದಷ್ಟು ಕಡೆ ದಾಟಿದ್ದೀವಿ. ನಾನು ಆ ಉದಾಹರಣೆಗಳಿಗೆ ಹೋಗೋದಿಲ್ಲ. ಸ್ನೇಹಿತರೆ, ಈ ವಂಶದ ಪ್ರಶ್ನೆ, ಯುದ್ಧತಂತ್ರವಾಗಿ ಭೇದವನ್ನು ಬಳಸುವ ಪ್ರಶ್ನೆ, ದೇವಮಾನವ ಸಮೀಕರಣದ ವಿಚಾರ, ಸ್ವಾಮಿನಿಷ್ಠೆಯ ಪ್ರತಿಪಾದನೆಯ ವಿಚಾರ, ಇವೆಲ್ಲವೂ ಈ ಪ್ರಸಂಗದ ಒಳಗಡೆ, ವಿಶೇಷವಾಗಿ ಕರ್ಣನ ಪ್ರಸಂಗದ ಒಳಗಡೆ ಕಾಣ್ತವೆ ಅನ್ನೋದನ್ನು ಹೇಳ್ತಾ, ಕುಮಾರವ್ಯಾಸ ನಾವು ಕರ್ಣನ ಬಗ್ಗೆ ಮಾತಾಡುವಾಗ ಕೇವಲ ಕರ್ಣನ ಬಗ್ಗೆ ಮಾತಾಡೋಕ್ಕಾಗಲ್ಲ. ಅರ್ಜುನನನ್ನು ಹೊರತುಪಡಿಸಿ, ದುರ್ಯೋಧನನನ್ನು ಹೊರತುಪಡಿಸಿ, ಕೃಷ್ಣನನ್ನು ಹೊರತುಪಡಿಸಿ, ಕುರುಪಾಂಡವರ ಮತ್ತು ಈ ಕರ್ಣನ ಸಂಬಂಧವನ್ನು ಮಾತಾಡುವುದನ್ನು ಹೊರತುಪಡಿಸಿ ಕರ್ಣನ ಬಗ್ಗೆ ಮಾತ್ರವೇ ಮಾತಾಡೋದಕ್ಕಾಗೋದಿಲ್ಲ. ಈ ಸಂದರ್ಭದಲ್ಲಿ ಒಂದೇ ಒಂದು ಅಂಶವನ್ನು ಪ್ರಸ್ತಾಪ ಮಾಡಿ ನನ್ನ ಮಾತನ್ನು ನಾನು ಮುಗಿಸೋದಕ್ಕೆ ಪ್ರಯತ್ನಿಸ್ತೀನಿ. ಸ್ನೇಹಿತರೆ, ಕರ್ಣನ ವಿಚಾರದಲ್ಲಿ ಮಹಾಭಾರತದಲ್ಲಿ ಅವನು ಕುಂತಿಗೆ ಮದುವೆಗೆ ಮುನ್ನ ಹುಟ್ಟಿದವನು, ಸೂರ್ಯನ ವರಪ್ರಸಾದದಿಂದ ಹುಟ್ಟಿದವನು ಅಂತ ನಮ್ಮ ಕಥನಗಳು ಅವನ ಹುಟ್ಟನ್ನು ಪ್ರತಿಪಾದಿಸಿದಾವೆ. ಅವನು ಪಾಂಡವನಾಗಿ ಗುರುತಿಸ್ಕೊಳ್ಳಲ್ಲ. ಪಾಂಡವ ಮಕ್ಕಳು ಅಲ್ಲದೇ ಇದ್ದರೂ ಇತರ 5 ಜನ ಪಾಂಡವರು ಪಾಂಡವರಾಗಿಯೇ ಗುರುತಿಸ್ಕೊಳ್ತಾರೆ. ಇವನು ಮದುವೆಗೆ ಮುಂಚೆ ಹುಟ್ಟಿದ ಕಾರಣಕ್ಕೆ ಇವನು ಪಾಂಡವನಾಗಿ ಗುರುತಿಸ್ಕೊಳ್ಳೋದಕ್ಕೆ ಇವನಿಗೆ ಅವಕಾಶ ಆಗೋದಿಲ್ಲ. ಆದರೆ ಕುಂತಿಯ ಮಗ ಅವನು ಅನ್ನುವುದು ಸಾಕಷ್ಟು ಕಡೆ ಪ್ರತಿಪಾದಿತವಾಗಿದೆ. ಆದರೆ ಅವನ ವೈಯಕ್ತಿಕವಾದಂತಹ ನೆಲೆಯನ್ನು ನೋಡಿದಾಗ ಅವನಿಗೆ ಅದು ಅವನ ಮರಣದವರೆಗೆ, ಅವನ ಯುದ್ಧಕ್ಕೆ ತೆರಳುವವರೆಗೆ ಅದು ಅವನಿಗೆ ಗೊತ್ತಾಗೋದಿಲ್ಲ. ಕಥನವನ್ನು ಚರಿತ್ರೆಯನ್ನಾಗಿ ನೋಡದೆ ಕೇವಲ ಕಥನವನ್ನಾಗಿ ಮಾತ್ರವೇ ನೋಡುವುದಾದರೆ ಅದೊಂದು ಬರಹ, ಕೃತಿ, ರಚನೆ ಅಂತ ನೋಡೋದಾದರೆ ಕರ್ಣನ ವಿಚಾರದಲ್ಲಿ ನಿರಂತರವಾಗಿ ನಮ್ಮ ಕಥನಗಳು ಅನ್ಯಾಯ ಮಾಡ್ತಾ ಬಂದಿರೋದನ್ನೇ, ಅಂದರೆ ಆ ಒಂದು ಸೂತ ನೆಲೆ, ಆ ನೆಲೆಯಲ್ಲಿ ಹುಟ್ಟಿದವರಿಗೆ ನಿರಂತರವಾಗಿ ನಮ್ಮ ಸಮಾಜದಲ್ಲಿ ಏನು ಅನ್ಯಾಯಗಳು ಘಟಿಸ್ತಾ ಇದ್ದಾವೋ ಆ ಥರದ ಅನ್ಯಾಯಗಳ ಒಂದು ರೂಪಕವಾಗಿ ಅವನನ್ನು ಬಳಸ್ತಾ ಬಂದಿರೋದನ್ನು ನಾವು ನೋಡಬಹುದು. ಹಾಗೆಯೇ ಅವನು ನಿಜವಾಗಿಯೂ ಕುಂತಿಯ ಮಗ ಹೌದೋ ಅಲ್ಲವೋ, ಹಾಗೆ ಬರೆಯಲ್ಪಟ್ಟಿದಾನೋ, ಯುದ್ಧ ತಂತ್ರಕ್ಕಾಗಿ ಅವನನ್ನು ಕುಂತಿಯ ಮಗನನ್ನಾಗಿ ಬರೆಯಲಾಗಿದೆಯೋ ಅನ್ನೋದು ನನ್ನ ಒಂದು ಗಂಭೀರವಾದಂತಹ ಪ್ರಶ್ನೆ ಈ ಸಂದರ್ಭದಲ್ಲಿ. ಕಥನಗಳು ರಚನೆಯಾಗುವಾಗ ಆ ಕಥನಗಳು ಬೇರೆ ಬೇರೆ ರೀತಿಯ ರಾಜಕಾರಣಗಳನ್ನು ಪ್ರತಿಪಾದಿಸ್ತಾ ಇರಬಹುದು, ಕುಲರಾಜಕಾರಣಗಳನ್ನು ಪ್ರತಿಪಾದಿಸ್ತಾ ಇರಬಹುದು. ಹಾಗೆಯೇ ಕಥನಗಳ ಒಳಗಡೆ ಕಲ್ಪನೆ ಮತ್ತು ವಾಸ್ತವಗಳು ವಿಂಗಡಿಸಿದ ಹಾಗೆ ಬೆರೆತು ಹೋಗಿರಬಹುದು. ಆ ಹಿನ್ನೆಲೆಯಲ್ಲಿ ಮಾತಾಡುವುದಾದರೆ ಕರ್ಣ ಕ್ಷತ್ರಿಯ ಕುಲದಲ್ಲಿ ಹುಟ್ಟದೆಯೂ ಒಬ್ಬ ಮಹಾನ್ ಯೋಧನಾಗಿ ಅವನು ತನ್ನನ್ನು ತಾನು ನಿರ್ಮಿಸಿಕೊಂಡಂತಹ ವ್ಯಕ್ತಿತ್ವ. ಆದರೆ ಅವನನ್ನು ಒಂದು ಕುಲಕ್ಕೆ ಅಂಟಿಸುವ ಮೂಲಕ ಶೌರ್ಯ, ಪರಾಕ್ರಮ, ದಾನಗುಣ, ನಿಷ್ಠೆ ಇವೆಲ್ಲ ಮೌಲ್ಯಗಳನ್ನು ತನ್ನ ವ್ಯಕ್ತಿತ್ವದಲ್ಲಿ ರೂಢಿಸಿಕೊಂಡಂತಹ ಒಬ್ಬ ವ್ಯಕ್ತಿ ಇಂಥ ಒಂದು ಸೂತಕುಲದಲ್ಲಿ ಹುಟ್ಟೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಭಾವನೆ ಏನಾದರೂ ಅವನನ್ನು ಕಥನದ ಒಳಗಡೆ ಹಾಗೆ ಅವನು ಕುಂತಿಯ ಪುತ್ರ ಅಂತ ತಿಳಿಯುವ ರೀತಿಯಲ್ಲಿ ಬರೆಯೋದಕ್ಕೆ ಕಾರಣ ಆಗಿದೆಯಾ ಅನ್ನುವ ಡೌಟ್ ನನಗೆ ಇದೆ. ಬರೀ ಕುಮಾರವ್ಯಾಸನಿಗೆ ಸಂಬಂಧಪಟ್ಟಂತಹ ಮಾತಲ್ಲ ಇದು. ಇದು ಒಂದು ರೀತಿ ಅಕ್ಸೆಪ್ಟೆಡ್ ಟ್ರುತ್ ಅನ್ನುವ ಥರ ಎಲ್ಲ ಕಥನಗಳಲ್ಲಿಯೂ ಇದೆ, ಕರ್ಣನ ಕುರಿತಾದ ಎಲ್ಲ ಕಥನಗಳಲ್ಲಿಯೂ ಇದೆ.
ಈ ಡೌಟನ್ನು ಡೌಟನ್ನಾಗಿ ಅಷ್ಟೇ ಇಲ್ಲಿ ನಾನು ಪ್ರಸ್ತಾಪಿಸ್ತಾ ಚರ್ಚೆಗೆ ಓಪನ್ ಅಪ್ ಮಾಡಿ ಇಲ್ಲಿ ಕರೆದ ಎಲ್ಲರಿಗೆ, ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲರಿಗೆ, ಸಾಹಿತ್ಯ ಅಕಾಡೆಮಿಗೆ ಹಾಗೂ ಕೇಳಿದ ನಿಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಎಲ್ಲರಿಗೂ.